ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕಿತ್ತೂರು ರಾಣಿ ಚೆನ್ನಮ್ಮ ಶಿಕ್ಷಣ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಬೈಲಹೊಂಗಲ ದಿನಾಂಕ 20-7-2024ರಂದು ರೆಡ್ ಕ್ರಾಸ್ ಹಾಗೂ ಎನ್ಎಸ್ಎಸ್ ಘಟಕದ ಅಡಿಯಲ್ಲಿ ಮಾರಕ ರೋಗವಾದ ಡೆಂಗ್ಯೂ ನಿರ್ಮೂಲನಾ ಜಾಗೃತಿ ಕಾರ್ಯಕ್ರಮವನ್ನು ನಗರದ ಆಶ್ರಯ ಕಾಲೋನಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಬೈಲಹೊಂಗಲ ತಾಲೂಕಿನ ಆರೋಗ್ಯ ಘಟಕದ ಆರೋಗ್ಯಾಧಿಕಾರಿಗಳಾದ ಶ್ರೀ ಮುತ್ನಾಳ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿ ಡೆಂಗ್ಯೂ ರೋಗದ ಕುರಿತು ಸಾಕಷ್ಟು ಮಾಹಿತಿಯನ್ನ ನೀಡುವುದರ ಮೂಲಕ ಪ್ರಶಿಕ್ಷಣಾರ್ಥಿಗಳು ಮನೆ ಮನೆಗಳಿಗೆ ಹೋಗಿ ತಿಳುವಳಿಕೆ ನೀಡಲು ಚಾಲನೆಯನ್ನ ನೀಡಿದರು. ಮಾರ್ಗ ಮಧ್ಯದಲ್ಲಿ ಡೆಂಗ್ಯೂ ರೋಗದ ಘೋಷಣೆಗಳನ್ನು ಕೂಗುತ್ತಾ ಭೀಕರತೆಯನ್ನು ತಿಳಿಸುತ್ತಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಬಿಎಡ್ ಪ್ರಶಿಕ್ಷಣಾರ್ಥಿಗಳು ಮೂರು ಸೊಳ್ಳೆಗಳು ಎಂಬ ಕಿರು ನಾಟಕವನ್ನ ಪ್ರದರ್ಶಿಸಿದರು. ಈ ಮೂಲಕ ಜನರಿಗೆ ಜಾಗೃತಿಯನ್ನ ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಎಂಬಿ ತಲ್ಲೂರ್ ಹಾಗೂ ಮಹಾವಿದ್ಯಾಲಯದ ಎಲ್ಲ ಪ್ರಾಧ್ಯಾಪಕರುಗಳು, ಪ್ರಶಿಕ್ಷಣಾರ್ಥಿಗಳು ಮತ್ತು ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕರು, ಪಾಲಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಯಾವ ರೀತಿ ಮಾಡಬೇಕು, ಅದರ ಮುನ್ನೆಚ್ಚರಿಕೆ ಕ್ರಮಗಳು ಯಾವುವು, ಅದನ್ನ ಯಾವ ರೀತಿ ತಡೆಯಬೇಕು ಅನ್ನೋದನ್ನ ಒಂದು ಕಿರು ನಾಟಕದ ಮೂಲಕ ಏನ್ ಮಾಡ್ತಿದ್ದೇವೆ ಅಂದ್ರೆ ಪ್ರದರ್ಶನವನ್ನ ಮಾಡ್ತಿದ್ದೀವಿ. ಸೊ ಎಲ್ಲರೂ ಇದಕ್ಕ ಸಹಕಾರ ಮಾಡ್ಬೇಕಂತ ಹೇಳಿ ಕೇಳ್ಕೊತಿದ್ದೀನಿ. ಮೊದಲ ಒಂದು ನಾಟಕದ ಪ್ರಾರಂಭದ ಹಂತ ಮೂರು ಸೊಳ್ಳೆಗಳಿಂದ.
ನನ್ನ ಮುಂದೆ ಎಂತೆಂತಾರ ಇದು ಮಾಡಿ ಹೋದಾರ ಅದಾರು, ನನ್ನ ಮುಂದೆ ಯಾವ ನಿಂದ್ರಾವ ಅಂತಂದ. ನಾನೇ ಅಂದವನ ಬಿಟ್ಟಿಲ್ಲ, ನಿನ್ನ ಬಿಡ್ಲಿ ಅನ್ನಕತ್ತೀನಿ.
ಅಲ್ಲ ಮಗನ, ನನ್ನ ಹೊಡಿತಿದೆ. ನಾ ಯಾರಂತ ಗೊತ್ತದ ನಿನಗ? ನಾ ಇಡೀ ಪಿಸಿ ಇಡೀ ಸೊಳ್ಳೆದ ನಾ ಕಡ್ತಪ್ಪ ಅಂತ ಚಿಕನ್ ಬಂದ ಜ್ವರ, ವಾಂತಿ, ಬೇದಿ ಆದ ಇದ ಬಂದ 112 ಎಲ್ಲ ಬಂದ್ ಇದು ಆಗಿ ಹೋಗ್ತೀನಿ ನೋಡ್ ಮಗನ. ನೀ ಮೊದ್ಲ ಅದ್ರಾಗು ಶುಗರ್ ನೋಡಾಕ BP sugar ಇದ್ದಂಗ ಕಾಣ್ತಿದಿ. ಕಡ್ದ್ನಪ್ಪ ಅಂತಂದ್ರ ವರ್ಷ ಗಂಟ್ಲೆ ನಳ್ಳಾಡ್ತಿ ನೋಡಪ್ಪ ನೀ. ನಾ 1952ರಾಗ ತಂಜಿ ಅಂದಾಗ ಮೊದಲು ಸಿಕ್ಕಿದ್ರಿ. ಈಗ ನನ್ನ ಹವಾ ಎಲ್ಲೆಲ್ಲಿ ಐತಿ ಗೊತ್ತನ? ದೇಶದ ಅಂತ ಅಲ್ದ ಬೈಲೊಂಗಲ್ದಾಗ ಈಗ ನೋಡಿದ ಆಶ್ರಯ ಕಾಲೋನಿ ಒಳಗು ನನ್ನ ಹವಾ ಐತೆ ನೋಡು ಮಗನ, ಹುಷಾರ.
ಲೇ ಲೇ ಮಗನ, ನನ್ನ ಕಡಿತಿ ನೀನು? ಇಟ ಮಟ್ಟ ಚಿಕನ್ ಗುನ್ಯಾದವ ನಾ ಅದನ್ನ ಅದನ್ನ ನೀ ಇದನ್ನ ಅದನ್ನ ಅಂತಂದ. ಅವ್ ನನ್ನ ಮುಂದೆ ಅವ ಯಾರ? ನಾ ಕರ್ನ ತಿಳ್ಕೊನಿ, ಜ್ವರ, ನಗಡಿ, ಕೆಮ್ಮ 12 ಬ್ಯಾಂಡ್ ಬಂದು ನಿನಗೆ ಹಾಸಿಗೆ ಹಿಡಿತಾವ. ಮೊದ್ಲ ನಾ ಮಲೇರಿಯಾ ಇದ್ದಂಗ.
ಯಾವ ಲೇಪಿವ ನನಗ ಕಡೆ ನನ್ನ ಕಚ್ಚಕ್ ಬರ್ತಾನಲ್ಲ ಇವ. ಏ ಮಗನ, ನಾನ್ ಯಾರಂತ ತಿಳ್ಕೊಂಡಿ ನೀನ? ಇನ್ನೇ ಇದು ಯಾರು ಸೊಳ್ಳೆ ಹೇಳಿದ್ದು ಏನನ? ಏ ನಾ ಫುಲ್ ಸ್ಟ್ರಾಂಗ್ ಅದೀನಿ, ನನ್ನಂತ ಯಾರು ಸ್ಟ್ರಾಂಗ್ ಇಲ್ಲ ಅಂತಂದ. ಅವ್ರಕ್ಕಿಂತ ಸ್ಟ್ರಾಂಗ್ ಅದೀನಿ ಮಗನ ನಾನು. ಯಾರಂತ ತಿಳ್ಕೊಂಡಿ ನೀನು? ಡೆಂಗು ಅದೀನಿ, ಡೆಂಗು. ಇವಾಗ ಅದಕ್ಕೆ ಗೊತ್ತಿರ್ಬೇಕಲ್ಲ ನಿನಗ, ಪೇಪರ್ ಅಲ್ಲಿ ಹೆಡ್ಲೈನ್ ನಾಗ ಬಂದಿರ್ತೈತಿ, ಕರ್ನಾಟಕದಾಗ ಆಗಲಿಕ್ಕೆ 8,000 ದಾಟಿಗೈತಿ ಡೆಂಗು ಇಂದ ಅಂತಂದ. ಅದು ಯಾರಿಂದ ಅಂತ ತಿಳ್ಕೊಂಡಿ? ನಮ್ಮಿಂದ ಅನ್ಕ, ನಮ್ಮಿಂದ ಮಗನ ಅದೆಲ್ಲ ಆಗ್ತಿರೋದು. ನಾ ಬರೋಕಿನ ಮುಂಚೆ ಮಾತ್ರ ಇವು ಸಣ್ಣ ಸಣ್ಣ ಸೊಳ್ಳೆ ಇರ್ತಾವಲ್ಲ, ಅವುಗಳ ಹವಾ ಐತಿ. ನಾ ಬಂದ್ಮೇಲೆ ನಂದ ಹವಾ ಐತಿ, ಕ್ವೈಟ್ ಆಗಿರ್ಬೇಕ.
ಕರುಣಾ, ಏ ಕರುಣಾ, ಏನ್ ಮಾಡತ್ತೀಲಿ? ಬಾಲೆ, ಆಟ ಆಡಕ್ ಹೋಗೋಣ. ಕರುಣಾ, ಯಾರವರು?
ಅಮ್ಮ, ರೂಪಾ ಬಂದಾಳ, ಹೊಕ್ಕನ ಆಟ ಆಡಕ.
ಹಾ, ಆಟ ಆಡಕ್ ಹೋಗಿ ಕತ್ಲಾಗೋಕ್ಕಿಂತ ಮುಂಚೆ ಜಲ್ದಿ ಬರ್ರಿ, ಇಲ್ಲಿಕಂದ್ರ ನಿಮ್ಮ ಅಪ್ಪ ಬಂದ ನನ್ ಬೈತಾನ.
ಹಾ ಹಾ ಆಯ್ತು.
ಹೋಗ್ರೇನ್ ಜಲ್ದಿ. ಏ ಬಾಲೆ ಕರುಣಾ, ಆಟ ಆಡೋಣ. ಆಟ ಆಡೋಣ.
ಅಯ್ಯೋ, ನಾನೇನು ಕಡಿಯಾತ. ಅಯ್ಯೋ, ನಾನೇನು ಕಡಿಯಾತ. ಕೈಯೆಲ್ಲ ಉರಿಯಾತಾವ ನಾನು, ಎರಡು ಕೈ ಉರಿಯಾತಾವ ನೋಡಿ. ಆಯ್ತಾಯ್ತು, ಟೈಮ್ ಆತ, ನಾ ಹೊಕ್ಕನ, ಅವ್ವ ಬೈತ. ಅವ್ವ, ನಾ ಬನ್ನಿ. ಅವ್ವ, ನನ್ ಕೈ ಎಲ್ಲ ಉರಿಯಾತಾವ ನೋಡ್ದು.
ಇಲ್ಲೇನಾತ್ ನಿನ್ ಕೈ ಹಿಂಗ್ಯಾಕಾಗ್ಯಾವ ಕೆಂಪಗ?
ಅಲ್ಲೆಲ್ಲ ನೀರ್ ನಿಂತಿದ್ವು, ಆಟ ಆಡತ್ತಿದ್ದು ನಾನು ರೂಪ, ಅವಾಗೆಲ್ಲ ಸೊಳ್ ಕಡ್ದು.
ನೋಡ್, ಹಿಂಗೆಲ್ಲಾ ಮಾಡ್ಕೊಂತ ಬರ್ತೀನಿ ನೀನು. ನಿಲ್, ಇದಕ್ ಪೌಡರ್ ಹಚ್ತಾನ ತಗೊಂತ. ಏನಾಗಿಲ್ಲ, ಹೋಗ್ ಕಪ್ನ ಕುಂದ್ರೋಗ. ಟಿವಿ ನೋಡ್ತಾಳು ಬರೀ, ಅದನ್ನ ಇದನ್ನ ತಿಂದು ಬರ್ತಾಳ ಈಕೆ.
ಸೀತಾ, ಸೀತಾ, ಹಾ ತಗೊಳ್ಳಿ.
ಬರ್ರಿ, ಈಗ ಬಂದ್ರಿ ನೀವು ಕಾಯಿಪಲ್ಲೆ ತಗೊಂಡ ಕೊಡ್ರಿ.
ಏನ್ ಮಾಡತ್ತಿ ಕರುಣಾ? ಏನ್ ಮಾಡ್ಕೊಂಡ್ ಬಂದಿ ಇಲ್ಲಿ? ಎಲ್ಲಿ ಹೋಗಿದ್ ನೀನ? ನಿಂಗ್ ಹುಷಾರಿಂದ ನೋಡ್ಕೊಂಡ್ ಆಡಂತ ಹೇಳ್ತಿಲ್ಲ, ಹೊಲ್ಸಿದ್ದಲ್ಲೆಲ್ಲ ಹೋಗ್ಬೇಡ ಅಂತ ಹೇಳಿ ಯಾಕೆ ಹೋಗಿ ನೀನ?
ಅಲ್ಲಿ ಆಟ ಆಡತ್ತಿದ್ದುವ, ಅಲ್ಲೆಲ್ಲ ನೀರ್ ನಿಂತಿದ್ವು, ಅಲ್ಲೆಲ್ಲ ಸೊಳ್ ಕಡ್ದವು.
ಏನಾಗುದಿಲ್ಲ, ಪೌಡ್ರ್ ಹಚ್ಚ ತಗೋ, ಏನಾಗುದಿಲ್ಲ ನೋಡುನ.
ನಾ ಎಟ್ ಹೇಳ ಕೇಳ್ತಾಳ್ರಕಿ, ನೀವೇ ಹೇಳ್ರಕಿ ಚಂದಾಗ.
ಹೇಳ್ತಂತ ಈಗ ಏನಾಗಿಲ್ಲಿವ, ಪೌಡ್ರ್ ಹಚ್ಚಿ ನಾ ಹೋಗ್ ನೀ ನಾ ಶಾಲಿ ಹೋಗ್ ನೋಡುನ್, ಏನಾಗಂಗಿಲ್ಲ.
ಹಾ, ಆಕಿದ ಹಂಗ ಇದ್ದದ್ದನ ನಾವ್ ದುಡ್ದಾಗ ನಡಿತೈತಿ. ಬರ್ರಿ, ನಾವ್ ಹೋಗುನು.
ನಾವು ಹೋಗ್ತೇವೆ, ನೀ ಶಾಲಿಗೆ ಹೋಗಿ, ಏನಾಗಂಗಿಲ್ಲ.
ಅಪ್ಪ, ನಂಗೆ 2 ರೂಪಾಯಿ ಕೊಡ್, ಚಾಕ್ಲೇಟ್ ತಿನ್ನ.
ಸಾಕ್ ಬರ್ರಿ, ನಕಿ ರೊಕ್ಕ ಕೊಟ್ಟದ್ ಹಿಂಗ್ ಹಚ್ಚೆ ಸಲಿಗೆ ಹಚ್ಚಾರ ನೀವು ಸಾವ್ಕಾರ ನನ್ ಬೈತಾರ ಮತ್ತ.
ಆಯ್ತಾಯ್ತ್ ಬನ್ನಿ, ಆಯ್ತಾಯ್ತ್ ಬನ್ನಿ ತಡಿ.
ಟೀಚರ್ ಇಲ್ಲ ಅದಾರ.
ಇರ್ಲೇ, ಟೀಚರ್ ಬರತ್ತಾರ, ಟೀಚರ್ ಬರತ್ತಾರ.
Good morning, teacher.